ವಿದ್ಯಾದಾಯಿನಿ ಯೋಗ ವಿಚಾರೇ.
ಪ್ರಥಮ ಪ್ರಣಾಮ ಸ್ಮರಿಸುವೆ ನಿನ್ನಯ ದಿವ್ಯನಾಮ. ವಿಘ್ನೇಶ್ವರ ನಿನಗೆ ಪ್ರಥಮ ಪ್ರಣಾಮ, ಸ್ಮರಿಸುವೆ ನಿನ್ನಯ ದಿವ್ಯನಾಮ.
ಅಭಿಯಾನಕ್ಕೆ ಬಂದ ಎಲ್ಲರನ್ನ ಕೂಡ ಆತ್ಮೀಯವಾಗಿ ಸ್ವಾಗತಿಸಬೇಕೆಂದು ಶ್ರೀಮತಿ ರೇಖಾ ಸುದೇಶ್ ರಾವ್.
ಆಶ್ರಯದಲ್ಲಿ ಕನ್ನಡ ಚುಟುಕು ಸಾಹಿತ್ಯ ಪರಿಷತ್ತು ಮಂಗಳೂರು ವಲಯ ಕಾರ್ಯಕ್ರಮ ಮನೆ ಮನೆ ಕನ್ನಡ ಜಾಗೃತಿ ಅಭಿಯಾನ. ಇಂದಿನ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಡಾಕ್ಟರ್ ಕೊಳ್ಚಪ್ಪೆ ಗೋವಿಂದ ಭಟ್. ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತ ಮೃತ್ಯೋರ್ಮ ಅಮೃತಂಗಮಯ. ಓಂ ಶಾಂತಿ ಶಾಂತಿ.
ಅಡಿಯಿಟ್ಟಿದ್ದಾರೆ. ನಿಜವಾಗ್ಲೂ ಇದೊಂದು ಹೊಸ ಯೋಜನೆಯೇ ಸರಿ. ಈ ಮನೆ ಮನೆ ಕವಿಗೋಷ್ಠಿಯಿಂದ ನಾವೆಲ್ಲರೂ ಕೂಡ ಒಂದೇ ಕುಟುಂಬದ.
ಕನ್ನಡವನ್ನು ನಾವು ಯಾವಾಗಲೂ ಮರೆಯಬಾರದು. ನಾವು ವಿದೇಶದಲ್ಲೇ ಇರಲಿ, ಇಲ್ಲೇ ಇರಲಿ, ನಮ್ಮ ಮಕ್ಕಳಿಗೆ ನಾವು ಕನ್ನಡ ಕಲಿಸಲೇಬೇಕು. ಬೇರೆ ಯಾವ ಭಾಷೆ ಬೇಕಾದರೂ ನೀವು ಕಲಿಸಿ. ಯಾಕೆಂದರೆ ಈಗ ಜಾಗತೀಕರಣ ಆದ ನಂತರ ಇಂಗ್ಲೀಷ್ ಭಾಷೆಗೆ ಬಹಳ ಮಹತ್ವವಿದೆ ಅಲ್ಲ ಅಂತ ನಾನು ಹೇಳೋದಿಲ್ಲ. ಇಂಗ್ಲೀಷ್ ಭಾಷೆಯ ದ್ವೇಷಿಯೂ ಅಲ್ಲ ನಾನು. ಅದು ವ್ಯವಹಾರಕ್ಕೆ ಖಂಡಿತ ಬೇಕೇ ಬೇಕು. ಆದರೆ ಅದನ್ನು ಕಲಿಸಿ, ಅದರ ಜೊತೆಯಲ್ಲಿ ನಮ್ಮ ಕನ್ನಡವನ್ನು ಕಲಿಸಿ. ಜನಾಂಗ ಅಂತ ಹೇಳಿದಾಗೆ ಅವರು ಕನ್ನಡ.
ಮೇಲ್ಮಟ್ಟಕ್ಕೆ ಬಂದರೆ ಮಾತ್ರ ತಾನೇ ನಮ್ಮ ಕನ್ನಡದ ಉದ್ಧಾರ ಆಗೋದು.
ಹಾರ್ತಾ ಇರುವಂತಹ ಕನ್ನಡ ಧ್ವಜ ನಮ್ಮ ಕೈಯಲ್ಲಿ ಮೂಡುವಂತಹ ಲೇಖನಿಯ ಮೂಲಕ ಮತ್ತಷ್ಟು ಮನಸ್ಸಿಗೆ ಹತ್ತಿರವಾಗಿ.
ಅಂತ ಹೇಳಿದ್ರೆ ನಮ್ಗೆ ಗೊತ್ತಾಯ್ತು ಸ್ವಲ್ಪ ಮಂಗಳೂರು. ಆತ್ಮೀಯರೇ, ಕನ್ನಡ ಭಾಷೆಗೆ ಸುಮಾರು 2000 ವರ್ಷಗಳ ಹಿಂದಿನ ಇತಿಹಾಸ ಇದೆ.
ಪ್ರವೃತ್ತಿಯೂ ಅಲ್ಲ. ಹಾಗೆ ಏನು ಮಾಡೋಣ ಅಂತ ಯೋಚನೆ ಮಾಡುವಾಗ ನನಗೆ ಸಿಕ್ಕಿದ್ದು ಸಾಹಿತ್ಯ. ಹಾಗೆ ಸಾಹಿತ್ಯವನ್ನು ಬೆಳೆಸ್ಕೊಂಡು ಬಂದೆ. ಬರೀಲಿಕ್ಕೆ ಬರೆಯುವುದೇನೋ ನಾನು ಬರಿಬೋದು, ಅದನ್ನು ಜನರಿಗೆ ಮುಟ್ಟಿಸಬೇಕಾದ್ರೆ ಆವಾಗ ಕೊರೋನಾ ಸಮಯದಲ್ಲಿ ಬೆಳಗ್ಗಿಂದ ಸಂಜೆವರೆಗೆ ಬೇಕಿದ್ದರೂ ಬರಿಬೋದಾಗಿತ್ತು. ಆ ಥರ ಬರೀಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಆಮೇಲೆ ನಮ್ಮ ಪ್ರಕಾಶಕರು ಸಿಕ್ಕಿದರು, ಅವರ ಮೂಲಕ ಕೆಲವು ಪುಸ್ತಕಗಳನ್ನೆಲ್ಲ ಪ್ರಕಾಶನ ಮಾಡಿದೆ. ಕನ್ನಡ ಸಾಹಿತ್ಯ ಪರಿಷತ್ತಿದೆ, ಅವರಿಗೆ ತಿಳಿಸಿಕೊಟ್ರೆ ಅವರು ಅದಕ್ಕೆ ಬಹುಮಾನ ಕೂಡ.
ಹಾಗೆ ನನ್ನನ್ನು ಸಂಪರ್ಕಿಸ್ಬೋದು, ನಾನು ನಿಮಗೆ ಸರ್ಟಿಫಿಕೇಟ್ ಕೊಡ್ತೇನೆ. ಅದನ್ನು ನಾವು ಕ್ಯಾನ್ಸರ್ ಪೇಷಂಟ್ಗಳಿಗೆ ಗಿಫ್ಟ್ ಮಾಡಲಿಕ್ಕೆ ಕೊಡ್ತೇವೆ. ಮತ್ತು ಎಲ್ಲಿಯಾದರೂ ಆಶ್ರಮದಲ್ಲಿ ಹೇರ್ ಕಟ್ ಎಲ್ಲ ಇದ್ದರೆ ಫ್ರೀಯಾಗಿ ಮಾಡ್ತೇವೆ. ತುಂಬ ಪಾಪದವರು ಯಾರಾದರೂ ಬ್ರೈಡಲ್ ಮದುಮಗಳು ಇದ್ದರೆ ನನ್ನನ್ನು ಸಂಪರ್ಕಿಸಿ, ನಾನು ಫ್ರೀಯಾಗಿ ಮಾಡ್ತೇನೆ.
ಇದು ಹೊನ್ನಿನ ನಾಡು, ಹೊನ್ನಿನ ನಾಡಿದು ಕನ್ನಡ ನಾಡು, ಎಷ್ಟೊಂದು ಸುಂದರ ಒಮ್ಮೆ ನೋಡು, ಎಷ್ಟೊಂದು ಸುಂದರ ನೀನೊಮ್ಮೆ ನೋಡು. ಧನ್ಯವಾದ.
ನಿನಗೆ ಬಾರಿದೆ ಕಾಣಿಕೆ.
ಜೊತೆ ಜೊತೆ ಇರುವೆನು ಹೀಗೆ ಎಂದು.
ಪ ಪ ಪ ಪ.
ಲಾ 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 ಲಾ.
ಕರುನಾಡೆ ಕೈ ಚಾಚಿದೆ ನೋಡೆ, ಹಸಿರುಗಳೇ ಆ ತೋರಣಗಳೇ, ಬೀಸೋ ಗಾಳಿ ಚಾಮರ ಬೀಸಿದೆ, ಹಾರೋ ಹಕ್ಕಿ ಸ್ವಾಗತ ಕೋರಿದೆ. ಈ ಮಣ್ಣಿನ ಕೂಸುನ ಕರುನಾಡೆ ಎದೆ ಹಾಸಿದೆ ನೋಡೆ, ಹೂವುಗಳೇ ಶುಭ ಕೋರಿವೆ ನೋಡೆ.
ಮೇಘವೇ ಮೇಘವೇ ಸೂಜಿ ಮಲ್ಲಿಗೆ, ಭೂಮಾತೆಯ ಮುಡಿಗೆ ಮೈಸೂರ ಮಲ್ಲಿಗೆ. ಸಂಪಿಗೆ ಸಂಪಿಗೆ ಕೆಂಡ ಸಂಪಿಗೆ, ಭೂಮಾತೆಯ ಕೆನ್ನೆಯೇ ನಮ್ಮೂರ ಸಂಪಿಗೆ. ಕಾವೇರಿಯ ಮಡಿಲಲ್ಲಿ ಹಂಬಲಿಸಿದೆ ನಾನು, ಕನಸುಗಾರನಾಗಿ ಕರುನಾಡಲ್ಲೇ ಮತ್ತೆ ಹುಟ್ಟಬೇಕು ನಾನು. ಬಿಸೋ ಗಾಳಿ ಚಮರ ಬೀಸಿದೆ, ಹಾರೋ ಹಕ್ಕಿ ಸ್ವಾಗತ ಕೋರಿದೆ. ಈ ಮಣ್ಣಿನ ಕೂಸುನ ಕರುನಾಡೆ ಎದೆ ಹಾಸಿದೆ ನೋಡೆ, ಹೂಗಳೇ ಶುಭ ಕೋರಿವೆ ನೋಡೆ. ಮೂಡಣ ಸೂರ್ಯನೇ ಹರಿಶಿಣ ಭಂಡಾರ, ಪಡುವಣ ಸೂರ್ಯನೇ ಕುಂಕುಮ ಭಂಡಾರ. ಕಾಮನ ಬಿಲ್ಲು ರಂಗೋಲಿ ಹಾಸಿದೆ, ಈ ಮಣ್ಣಿನ ವಾಸನೆ ಶ್ರೀಗಂಧದಂತಿದೆ. ಕಾವೇರಿಯ ಮಡಿಲಲ್ಲಿ ಹಂಬಲಿಸಿದೆ ನಾನು, ಕನಸುಗಾರನಾಗಿ ಕರುನಾಡಲ್ಲೇ ಮತ್ತೆ ಹುಟ್ಟಬೇಕು ನಾನು. ಬಿಸೋ ಗಾಳಿ ಚಮರ ಬೀಸಿದೆ, ಹಾರೋ ಹಕ್ಕಿ ಸ್ವಾಗತ ಕೋರಿದೆ.